ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತಾಂಡವ್ ಗ್ರಹಚಾರ ಕೆಟ್ಟಿರೋದಲ್ಲ, ಈ ಕಡೆ ಭಾಗ್ಯ ಬರ್ತಿರೋ ರೀತಿಗೆ ಶ್ರೇಷ್ಠ ಗ್ರಹಚಾರ ಕೂಡ ಕೆಟ್ಟಿದೆ. ಭಾಗ್ಯ ಮತ್ತು ಪೂಜಾ ಬಂದಿರೋದೆಲ್ಲಿಗೆ ಈ ಕಡೆ ತಾಂಡವ್ ಶ್ರೇಷ್ಠ ಸಿಕ್ಕಿ ಬೀಳೋಕೆ ಮತ್ತೆ ರೆಡಿ ಆಗಿದ್ದಾರೆ. ಹಾಗಿದ್ರೆ ಬೋನಿಗೆ ಬಿದ್ದೇ ಬಿಟ್ವಾ ತಾಂಡವ್ ಮತ್ತು ಶ್ರೇಷ್ಠ ಪ್ರಾಣಿಗಳು ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಎಲ್ಲ ಜೊತೆ ಕೂತು ಊಟ ಮಾಡ್ತಿದ್ದಾರೆ. ತಮಗೆ ಊಟ ತರುವುದಷ್ಟೇ ಅಲ್ಲ, ಎಲ್ಲರಿಗೂ ಕೂಡ ಊಟ ತಗೊಂಡು ಬಂದಿದ್ದಾರೆ. ಇದರಿಂದಾಗಿ ಅವ್ರಿಗೆಲ್ರಿಗೂ ಕೂಡ ಖುಷಿ ಆಗ್ತದೆ. ನಿಮಗೆ ಅಲ್ಲದೆ ನಮಗೂ ಕೂಡ ತಂದಿದ್ದಾರೆ. ಎಷ್ಟು ರುಚಿಯಾಗಿದೆ, ನಿಮ್ಮ ಕೈ ರುಚಿನ ಎಷ್ಟು ಹೊಗಳಿದ್ರು ಸಾಲದು, ಕೈ ಮುಗಿಬೇಕು ನಿಮ್ಮ ಕೈ ರುಚಿಗೆ ಅಂತ. ಅಯ್ಯೋ, ಆ ರೀತಿ ಏನಾದರೂ ಮಾಡ್ಗಿಡೀರ? ನಿಜ ಹೇಳಬೇಕು ಅಂದರೆ ನನಗಲ್ಲ, ಅನ್ನಪೂರ್ಣೇಶ್ವರಿಗೆ ಕೈ ಮುಗಿಬೇಕು ಅಂತ ಭಾಗ್ಯ ತುಂಬ ದೊಡ್ಡ ಮಾತುಗಳನ್ನ ಆಡ್ತಾರೆ. ನಂತರ ಅಸಿಸ್ಟೆನ್ಸ್ ಇಷ್ಟು ಚೆನ್ನಾಗಿ ಬರುತ್ತಲ್ಲ ಕೈ ರುಚಿ, ಏನು ಮಾಡ್ತೀರಾ ಮೇಡಮ್, ಇಂಥ ಕೈ ರುಚಿನ ನಾನು ನೋಡಿದ್ದೇ ಇಲ್ಲ ಅಂತ ಹೇಳ್ತಿದ್ರೆ. ಅಯ್ಯೋ, ಜೊತೆಗೆ ಮನೆ ಊಟ ಇಷ್ಟು ಹೇಗೆ ಚೆನ್ನಾಗಿರುತ್ತೆ ಅಂತ ಕೇಳ್ತಿದ್ದಾರೆ. ಮನೆ ಊಟನೇ ತುಂಬ ಚೆನ್ನಾಗಿರೋದು, ಯಾಕಂದರೆ ನಾವು ಮನೆಯವ್ರಿಗೆ ಮಾಡ್ತಿದ್ದೀವಿ ಅನ್ನೋ ಭಯ ಇರುತ್ತೆ, ಕಾಳಜಿ ಇರುತ್ತೆ, ಜೊತೆಗೆ ಮನ್ಸು ತುಂಬ ಮಾಡ್ತೀವಿ. ನನ್ನ ಅತ್ತೆ ಮಾವ ನನ್ನ ಮಕ್ಕಳು ತುಂಬ ಚೆನ್ನಾಗಿ ತಿನ್ನಬೇಕು, ಮನಸ್ಫೂರ್ತಿ ತಿನ್ನಬೇಕು, ಮನಸಾರೆ ತಿನ್ನಬೇಕು ಅನ್ನೋ ಪ್ರೀತಿ ಇರುತ್ತೆ. ಅದಕ್ಕೋಸ್ಕರ ಪ್ರೀತಿ ತುಂಬಿ ಮಾಡ್ತೀವಿ. ಜೊತೆಗೆ ಅಡುಗೆ ಒಂದು ಮನೆಯಲ್ಲಿ ಅಡುಗೆ ಮಾತ್ರ ಆಗಿರೋದಿಲ್ಲ ಅಲ್ವಾ, ಆ ಒಂದು ಅಡುಗೆ ಮನೆಯ ಅಡುಗೆ ಎಲ್ಲವೂ ಕೂಡ ಒಂದು ಭಾವನೆಗಳಾಗಿರುತ್ತೆ. ಆ ಒಂದು ಭಾವನೆ ತುಂಬಿ ಭಾವ ತುಂಬಿ ನಾವು ಪ್ರತಿ ಅಡುಗೆನ ಮಾಡ್ತೀವಿ ನಮ್ಮೂರಿಗೋಸ್ಕರ. ಅದು ರುಚಿಯಾಗಿ ಬರಬೇಕು, ನನ್ನ ಮನೆಯವರು ರುಚಿ ರುಚಿಯಾಗಿ ಊಟ ಮಾಡಬೇಕು ಅನ್ನೋ ಎಲ್ಲ ಭಯ, ಕಾಳಜಿ, ಪ್ರೀತಿ ಇರೋದ್ರಿಂದಾನೇ ಆ ಒಂದು ಅಡುಗೆ ಅಷ್ಟು ತುಂಬ ಚೆನ್ನಾಗಿ ಬರೋದು ಅಂತ ಹೇಳ್ತಾರೆ. ನಿಮ್ಮ ಕೈ ರುಚಿ ಅಷ್ಟೇ ಅಲ್ಲ, ನಿಮ್ಮ ಮಾತುಗಳು ಕೂಡ ತುಂಬ ರುಚಿಯಾಗಿರುತ್ತೆ ಅಂತ ಹೇಳ್ತಾರೆ. ಹೌದು, ನಿಮ್ಮ ಅತ್ತೆ ಮಾವ ಎಲ್ಲ ಹೇಗಿದ್ದಾರೆ ಅಂತ ಹಿತ ಕೇಳಿದಕ್ಕೆ, ಅದು ನನ್ನ ಅತ್ತೆ ಮಾವನ they are all fine ಅಂತ ಹೇಳ್ತಾರೆ. They are all fine ಅಂತ ಹೇಳಿದ ತಕ್ಷಣ ಅಸಿಸ್ಟೆಂಟ್ಸ್ ಮೇಡಮ್ ನೀವು ಇಂಗ್ಲೀಷ್ನಲ್ಲಿ ಮಾತಾಡ್ತಿದ್ದೀರಾ ಅಂದಾಗ, ಹೌದು ನನ್ನ ಮಗಳು ನನಗೆ ಇಂಗ್ಲೀಷ್ ಹೇಳ್ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದಾಗ ಈ ಕಡೆ ಹಿತ ನೋಡ್ತಾರೆ, ಇನ್ನು ಸ್ವಲ್ಪ ದಿನ ಎಷ್ಟು ಫ್ಲೂಯೆಂಟಾಗಿ ಮಾತಾಡ್ತಾರೆ ನಮ್ಮ ಮೇಡಮ್ ಇಂಗ್ಲೀಷ್ನ ಅಂತ ಅಂತ ಹಿತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ತುಂಬಾ ಖುಷಿಯಾಗುತ್ತೆ. ನಿಜ ಹೇಳಬೇಕು ಅಂದರೆ ನನ್ನ ಅತ್ತೆ ಎಷ್ಟು ಚೆನ್ನಾಗಿ ಕೇಳ್ತಾ ಇದ್ರು ಗೊತ್ತಾ, ಇಂಗ್ಲೀಷ್ನಲ್ಲಿ ಆದಷ್ಟು ಬೇಗ ನೀನು ಎಲ್ಲವನ್ನ ಕೂಡ ಕಲ್ತ್ಕೋಬೇಕು, ನೀನು ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತನಾಡೋಂಗೆ ಆಗಬೇಕು ಅಂತ ಅಂತ ಹೇಳ್ತಿದ್ರೆ ಈ ಕಡೆ, ಹೌದು ರೀ, ನಿಮ್ಮಂಥ ಅತ್ತೆ ಮಾವ ಸಿಗೋದಕ್ಕೆ ತುಂಬ ಪುಣ್ಯ ಮಾಡಬೇಕು, ಎಷ್ಟು ಒಳ್ಳೆಯವರು ಅವರು, ಸ್ವಲ್ಪ ಹೊಟ್ಟೆ ಕಿಚ್ಚು ಕೂಡ ಇಲ್ಲ, ತನ್ನ ಸೊಸೆ ಮೀರಿ ಬೆಳೀತಿದ್ದಾಳೆ ಅಂತ. ಎಷ್ಟೋ ಮನೆಗಳಲ್ಲಿ ತನ್ನ ಸೊಸೆ ಬೆಳೆದ್ರೆ ಹೊಟ್ಟೆ ಕಿಚ್ಚು ಪಡ್ತಾರೆ, ಆದರೆ ಈ ಮನೇಲಿ ಅವ್ರಿಗೆ ಯಾವುದೇ ರೀತಿ ಜೆಲಸ್ ಕೂಡ ಫೀಲ್ ಆಗೋದಿಲ್ಲ. ನಿಜವಾಗ್ಲೂ ನೀವು ತುಂಬಾ ಅದೃಷ್ಟವಂತರು ಅಂತ ಹಿತ ಹೇಳೋದಕ್ಕೆ, ಹೌದು ನಾನು ತುಂಬಾ ಅದೃಷ್ಟವಂತೆ, ಅದೇ ಐಡಲ್ ಅಂತ ಹೇಳ್ತಾರಲ್ವ, ನನಗೆ ನನ್ನ ಅತ್ತೆ ಮಾವನೇ ಐಡಲ್ಲು. ನನ್ನ ಮದುವೆ ಆಗಿ ಮನೆಗೆ ಹೋದಾಗ ಖಂಡಿತ ನನಗೆ ಯಾವುದೇ ರೀತಿ ಬೇಜಾರು ಕೂಡ ಆಗಲಿಲ್ಲ. ಯಾಕೆ ಹೇಳಿ, ನನಗೆ ಅವರು ಅಪ್ಪ ಅಮ್ಮನ ಥರ ಇದ್ಬಿಟ್ರು, ಅಪ್ಪ ಅಮ್ಮನ ಥರನೇ ಎಲ್ಲವನ್ನ ಕೂಡ ನೋಡಿಕೊಂಡ್ರು. ನಾನು ಕೂಡ ಅವ್ರನ್ನ ಹಾಗೆ ಫೀಲ್ ಮಾಡಿದೆ. ಮುಂದೆ ಕೂಡ ನಾನು ಐಡಲ್ ಆಗಿ ಅವ್ರನ್ನೇ ತೊಗೊಂಡು ಅವರೇ ಹಾದಿಲಿ ಹೋದರೆ ಸಾಕಾಗುತ್ತೆ. ಜಸ್ಟ್ ಒಂದು ವೇ ಹೋದರೂ ನನ್ನ ಜೀವನದಲ್ಲಿ ತುಂಬ ಸಾರ್ಥಕತೆ ಅಂದ್ಕೊಂಡ್ಬಿಡ್ತೀನಿ ಅವರು ಹೋಗಿದ್ದ ದಾರೀಲಿ. ಅಂಥ ಒಂದು ಆದರ್ಶ ಇರ್ತಕ್ಕಂಥ ಅತ್ತೆ ಮಾವ ಮಗಳ ಹಾಗೆ ನೋಡಿಕೊಂಡ್ರು ನನ್ನ. ನನಗೆ ಯಾವತ್ತಿದ್ರು ಅವರೇ ಐಡಲ್ ಅಂತ ಹೇಳಿ ತನ್ನ ಅತ್ತೆ ಮಾವನ್ನ ಹೊಗಳುತ್ತಾ ಇದ್ದಾರೆ ಈ ಕಡೆ ಭಾಗ್ಯ. ನಂತರ ಇಲ್ಲಿ ಹೌದು, ನನ್ನ ಅತ್ತೆ ಮಾವಂಗೆ ಏನಾದರೂ ಗಿಫ್ಟ್ಸ್ ತೊಗೋಬೇಕು, ನನ್ನ ಅತ್ತೆಗೆ ಒಡವೆ, ನನ್ನ ಮಾವಂಗೆ ವಾಚು, ನನ್ನ ಮಕ್ಕಳಿಗೆ ಬಟ್ಟೆಗಳನ್ನೆಲ್ಲ ತೊಗೋಬೇಕು, ನೀವು ನನ್ನ ಜೊತೆ ಬರಲಿಕ್ಕಾಗತ್ತಾ ಇದ್ದವ್ರೆ ಅಂದಾಗ, ಅಯ್ಯೋ ನನಗೆಂತ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡೋರು ಒಬ್ಬರಿದ್ದಾರೆ, ಅವ್ರನ್ನ ಸಜೆಸ್ಟ್ ಮಾಡ್ತೀನಿ, ಅವ್ರನ್ನ ಕರ್ಕೊಂಡು ಹೋಗಿ ಅಂದಾಗ ಯಾರದು ಅಂದಾಗ ನಿಮ್ಮ ತಂಗಿ ಪೂಜಾ ಅಂತಾರೆ. ನನ್ನ ತಂಗಿ ಪೂಜಾ ನಿಮಗೆ ಗೊತ್ತು ಅಂತ ಭಾಗ್ಯ ಹೇಳಿದ ತಕ್ಷಣ ಈಗ ಈತ ಸಿಕ್ಕ ಬಿದ್ದು ಬಿಡ್ತಾರೆ. ಆಗ ಏನೋ ಯೋಚನೆ ಮಾಡಿದೆ, ಅದೇ ಇವತ್ತು ಫಂಕ್ಷನಿಗೆ ಬಂದಿದ್ರಲ್ವ, ಅವತ್ತು ನಾನು ಅವ್ರ ಜೊತೆ ಮಾತನಾಡಿದ್ದೆ, ಹಾಗಾಗಿ ಗೊತ್ತಿತ್ತು ಅಂದಾಗ ಹೌದು ನಾನು ಕೂಡ ಮರ್ತೋಗಿದ್ದೆ, ಈಗಲೇ ಕಾಲ್ ಮಾಡಿ ಕರಿತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಪೂಜಾ ದೇವಿಯವರು ಅಡುಗೆ ಮನೆಯಲ್ಲಿ ಕಾಫಿ ಮಾಡೋದು ಕಲಿತಿದ್ದಾರೆ. ಈ ಕಡೆ ಸಿಮ್ ಕೊಡೋಕೆ ಗೊತ್ತಾಗ್ತಿಲ್ಲ, ಕುಸುಮವ್ರು ಬಂದಿದ್ದೆ, ಈ ಕಡೆ ಸಿಮ್ ಕೊಡು ಅಂದರೆ ಆಫ್ ಮಾಡ್ತಿದ್ದಾರೆ ಅಂತ ಹೇಳಿ ತಲೆಗೆ ಹೊಡೆದು ಈ ರೀತಿನ ಸಿಮ್ ಕೊಡೋದು, ಕೊಡು ಸಿಮ್ನ ಅಂತ ಹೇಳಿ ಸ್ಟವ್ ಹೇಗೆ ಹಚ್ಚೋದು, ಹೇಗೆ ಸಿಮ್ ಮಾಡೋದು ಎಲ್ಲವನ್ನೂ ಕೂಡ ಕಲಿಸ್ತಿದ್ದಾರೆ. ಜೊತೆಗೆ ಏನು ಕೇಳಿದ್ರೆ ಅಡುಗೆ ಮಾಡಬೇಕು, ನಿನ್ಗೊಂದು ನೆಟ್ಟಿಗೆ ಸಿಮ್ ಕೊಡೋಕೆ ಬರಲ್ವಲ್ಲ ಅಂತಿದ್ರು. ಅಯ್ಯೋ ನಾನು ಹೇಗೆ ಮಾಡ್ತಿದ್ದೆ ಗೊತ್ತಾ ಅಂತ ಕುಸುಮವ್ರು ಹೇಳಿದ ತಕ್ಷಣ ಈ ಕಡೆ ಪೂಜಾ, ಅಯ್ಯೋ ಅತ್ತೆ ನೀವೇ ಅಷ್ಟು ಚೆನ್ನಾಗಿ 15 ಜನಕ್ಕೆ ಸೆಕೆಂಡಲ್ಲಿ ಅಡುಗೆ ಮಾಡುತ್ತೆ, ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂದಮೇಲೆ ನೀವೇ ಮಾಡಬಹುದಲ್ವ ಅಂತ ಹೇಳಿದ ತಕ್ಷಣ ನನಗೆ ಎದುರು ಮಾತಾಡ್ತೀಯ ನೀನು ಅಂತ ಕಿವಿಗಿಲ್ತಾರೆ. ಅಯ್ಯೋ ಅತ್ತೆ ನಾನು ಏನೇ ಹೇಳಿದೆ ಅತ್ತೆ, ನೀವು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀರಾ ಗೊತ್ತಾ, ನಳ ಮಹಾರಾಜ ಬಿಟ್ಟರೆ ನಿಮ್ಮದೇ ಕೈ ರುಚಿ, ನಿಮ್ಮಂಥ ಅಡುಗೆ ಮಾಡೋರನ್ನ ನಾನು ನೋಡೇ ಇಲ್ಲ ಅಂತ ಹೇಳಿ ಹೋಗಲಿ ಹೊನ್ನೆ ಶುಳು ಕೇರಿದ ತಕ್ಷಣ ಈ ಕಡೆ ಪೂಜಾ ಬುದ್ಧಿವಂತಿಕೆ ಕಿಲಾಡಿನ ನೋಡಿದೆ ಕುಸುಮವ್ರಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ನಂತರ ಸರಿ ಸರಿ ಹಾಲನ್ನ ಕಾಯಿಸು ಅಂತ ಹೇಳಿ ಕಾಯಿಸಿ, ಕಾಫಿ ಮಾಡು ಅಂತ ಹೇಳಿ ಕಾಫಿನ ಮಾಡಿಸಿ ಕಪ್ಗೆ ಹಾಕೋತಿದ್ದಾಗೆ ನೆಟ್ಗೂ ಕೂಡ ಹಾಕೋಕೆ ಬರಲ್ವಲ್ಲೇ ಕಪ್ಗೆ ಅಂತ ಹೇಳ್ತಿದ್ದಾರೆ. ನಂತರ ಇದೆಲ್ಲ ಆಗತ್ತೆ, ಇದೆಲ್ಲ ಆದ ತದ ನಂತರ ಈ ಕಡೆ ಪೂಜಾ ಸುಂದ್ರಿಗೆ ಕಾಲ್ ಮಾಡ್ತಾರೆ. ಸುಂದ್ರಿ ಅಂತೂ ಫುಲ್ ತಿನ್ನೋದ್ರಲ್ಲಿ ಬ್ಯುಸಿ ಆಗಿಬಿಡ್ತಾರೆ. ಎಷ್ಟೋ ಎಲ್ಲಿ ಅಂತಿದ್ರೆ ಅಯ್ಯೋ ಎಲ್ಲೋ ಹೋದ್ಲು ಅಂತಿದ್ರೆ, ಅಯ್ಯೋ ನೀನು ಕೆಲಸ ವಹಿಸಿದ್ನಲ್ಲ ನಾನು, ಅವಳು ಎಲ್ಲಿ ಹೋದ್ಲು ಏನು ಮಾಡಿದ್ಲು ಏನೋ ಮಾಡೋಕ್ಕಂತೂ ಹೋಗೇ ಇರ್ತಾಳೆ ಅಂತ ಪೂಜಾ ಅನ್ಕೋತಿದ್ದಾಗೆ ಶ್ರೇಷ್ಠ ತಾಂಡವ್ ಶಾಪಿಂಗಲ್ಲಿದ್ದಾರೆ. ಈಗ ತಾನೇ ಭಾಗ್ಯ ಕುಸುಮ ಅವರು ಎಚ್ಚರಿಕೆ ಕೊಟ್ಟಿದ್ರು, ನೀನು ಶ್ರೇಷ್ಠ ಜೊತೆ ಸೇರ್ಕೊಡ್ದು ಅಂತ. ಆದರೂ ಕೂಡ ತಾಂಡವ್ ಶ್ರೇಷ್ಠ ಜೊತೆ ಶಾಪಿಂಗಿಗೆ ಬಂದಿದ್ದಾರೆ. ಈ ಕಡೆ ಮದುವೆಗೋಸ್ಕರ ಸೀರೆ ಪರ್ಚೇಸ್ ಮಾಡ್ತಿದ್ದಾರೆ. ಈ ಕಡೆ ಯಾವ ಸೀರೆನೂ ಇಷ್ಟ ಆಗ್ತಾನೆ ಇಲ್ಲ. ಏನ್ರಿ ನೆಟ್ಕಿರೋ ಸೀರೆ ತೋರ್ಸೋಕ್ಕಾಗೋದಿಲ್ವ, ಸರಿಯಾಗಿರೋ ತೋರಿಸ್ರಿ. ನನ್ನ ಮದುವೆಗೆ ಸೀರೆ ತೊಗೋತಿರೋದು ಸುಮ್ಮನೆ ಯಾವ್ಯಾವ್ದಕ್ಕೂ ಅಲ್ಲ, ಇಂಥ ಡಬ್ಬಾ ಸೀರೆ ಎಲ್ಲ ತೋರಿಸ್ಬೇಡಿ, ಏನು ಇಷ್ಟೇ ಸೀರೆನ ಇರೋದು ಅಂತ ಹೇಳಿ ಒಬ್ಬೊಬ್ಬ ಶಾಪ್ ಕೀಪರ್ಗೆ ಲೇಡಿಗೆ ರೇಗ್ತಿದ್ದಾರೆ. ಅನ್ಕೋತವ್ರು ಕೂಡ ತುಂಬ ಸಿಟ್ಟು ಬರ್ತದೆ, ಬಟ್ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಇದೆ ಮೇಡಮ್ ಅಲ್ಲಿ ಅಂದಾಗ ಹೋಗಿ ತೊಗೊಂಡು ಬನ್ನಿ ಅಂತ ಹೇಳಿ ಜೋರು ಮಾಡ್ತಾರೆ. ನಂತರ ಇಲ್ಲಿ ತಾಂಡವ್, ನೀನು ಶಾಪಿಂಗ್ ಬಂದಿದ್ದು ಎಷ್ಟು ಖುಷಿ ಆಯಿತು ಗೊತ್ತಾ? ಅವತ್ತೇ ಫೋಟೋ ಶೂಟಲ್ಲಿ ಎಲ್ಲ ಕೂಡ ಎಂಜಾಯ್ ಮಾಡಬೇಕು ಅಂತಿದ್ದೆ ಮದುವೆ ಪ್ರತಿ ಸ್ಟೆಪ್ಸ್ನ ಕೂಡ. ಆದರೆ ಭಾಗ್ಯ ಬಂದು ಎಲ್ಲ ಕೂಡ ಹಾಳು ಮಾಡಿಬಿಟ್ರು. ಆದರೆ ಇವತ್ತು ಶಾಪಿಂಗ್ ಮಾಡ್ತಿದ್ದೀವಲ್ವ ಜೊತೆಯಾಗಿ, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಂದಾಗ, ಸರಿ ಆಯಿತು, ಮದುವೆ ಮದುವೆ ಅಂತ ಬಡ್ಕೋಬೇಡ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ತಾಂಡವ್, ಏನಿದು? ನಂಗೆ ಮದುವೆಗೆ ಪ್ರತಿಯೊಂದು ಹೆಜ್ಜೆನ ಸಂಭ್ರಮಿಸ್ತಾ ಇದ್ದರೆ ನೀನು ನೋಡಿದ್ರೆ ಯಾವಾಗಲೂ ಬುಸ್ ಬುಸ್ ಅಂತಿರ್ತೀಯಲ್ಲ, ನೀನು ಕೋಪ ಮಾಡ್ಕೊಳ್ಳೋದು ಅಷ್ಟೇನಾ? ನೀನು ಮತ್ತೆ ಅಂಕಲ್ ಥರ ಆಗ್ತಾ ಇದೆಯಾ, ರೊಮ್ಯಾಂಟಿಕ್ಕೇ ಇಲ್ಲ, ಒಳ್ಳೆ ನನಗೆ ವಯಸ್ಸಾಗ್ತದೆ ಅನಿಸ್ತದೆ, ನೀನು ಒಳ್ಳೆ ಅಂಕಲ್ ಥರ ಆಡ್ತಿದ್ಯಾ ಅಂದ ತಕ್ಷಣ ತಾಂಡವ್ಗೆ ಸಿಟ್ಟು ಬಂದ್ಬಿಡುತ್ತೆ. ಅದು ಹಾಗಲ್ಲ ತಾಂಡವ್, ನೀನು ಈ ರೀತಿ ಆಡ್ತಿದ್ಯಲ್ಲ ಅದಕ್ಕಷ್ಟೇ ಅಂದಾಗ, ಏನು ಸ್ಯಾರಿ ತೊಗೋಬೇಕಲ್ವಾ, ಸ್ಯಾರಿ ತೊಗೊಳ್ಳೋಣ, ನಂತರ ಮುಗಿಯುತ್ತೆ, ನನ್ನ ಮನೆಗೆ ನಾನು, ನಿನ್ನ ಮನೆಗೆ ನೀನು ಅಂದ ತಕ್ಷಣ ಏನು ಮಾತಾಡ್ತಿದ್ಯಾ ತಾಂಡವ್? ಶಾಪಿಂಗ್ ತೊಗೊಂಬಿಟ್ರೆ ಆಯಿತಾ, ನಾವಿಬ್ಬರು ಕೂಡ ಬೇರೆ ಕಡೆ ಹೋಗಿ ಡಿನ್ನರ್ ಮಾಡಬೇಕು ಅಂತ ಎಲ್ಲ ಎಷ್ಟು ಆಸೆ ಇಟ್ಕೊಂಡಿದ್ದೀನಿ ಗೊತ್ತಾ ಅಂದಾಗ, ಏನು ಮಾತಾಡ್ತಿದ್ಯಾ, ಯಾವಾಗಲೂ ಒಂದಲ್ಲ ಒಂದು ಮಾಡ್ತಾನೆ ಇರೋದಲ್ವಾ ಅಂದಾಗ, ಯಾಕೆ ಏನು ಮಾತಾಡ್ತಿದ್ಯಾ ತಾಂಡವ್, ನಿನ್ಗೆ ಯಾಕೆ ಭಾಗ್ಯ ಅಂದರೆ ಭಯನ ಅಂದಾಗ, ಯಾರು ಹೇಳಿದ್ದು ಭಾಗ್ಯ ಅಂದರೆ ಭಯ ಅಂತಿದ್ರೆ ಮತ್ತು ಅದಕ್ಕೋಸ್ಕರನೇ ಅಲ್ವಾ ನೀನು ಈ ರೀತಿ ಹೆದರ್ಕೋತಿರೋದು ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಜೊತೆಗೆ ನನ್ನ ಅಪ್ಪ ಅಮ್ಮಂಗೆ ವೆನ್ಯೂ ಕ್ಯಾನ್ಸಲ್ ಮಾಡಿದ್ದೀನಿ ಅಂತ ಹೇಳಿದ ತಕ್ಷಣ ಎಷ್ಟೆಲ್ಲ ಪ್ರಶ್ನೆಗಳು ಕೇಳಿದ್ರು ಗೊತ್ತಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮತ್ತೊಂದು ವೆನ್ಯೂ ಬುಕ್ ಮಾಡಬೇಕು ಆದಷ್ಟು ಬೇಗ ಅಂದ ತಕ್ಷಣ ಏನು ವೆನ್ಯೂ ವೆನ್ಯೂ ವೆನ್ಯೂ, ಈ ವೆನ್ಯೂಯಿಂದನೇ ಕುತ್ತಿಗೆಗೆ ಬಂದಿತ್ತು, ಈಗಲೂ ಕೂಡ ಇದೆಲ್ಲ ಬೇಕಾಗಿದೆ, ಸುಮ್ಮನೆ ಮದುವೆ ಆದರೆ ಸಾಕು ಅಂತ ಅಲ್ಲಿ ಸ್ಯಾರಿ ತೋರ್ಸೋರ್ ಮುಂದೆನೇ ಮಾತಾಡಿದ ತಕ್ಷಣ ಏನ್ರಿ ನೋಡ್ತಿದ್ರ, ಮೊದಲು ಹೋಗಿ ಬೇರೆ ಸ್ಯಾರಿ ತೊಗೊಂಡು ಬನ್ನಿ ಅಂತ ಓಡಿಸ್ಬಿಡ್ತಾಳೆ ಶ್ರೇಷ್ಠ ಅವ್ರನ್ನ. ಮತ್ತೆ ಮತ್ತೆ ಏನು ಮಾತಾಡ್ತಿದ್ಯಾ ತಾಂಡು, ಏನು ಮಾತಾಡ್ತಿದ್ಯಾ ನೀನು? ನಾನು ಕೂಡ ಅಪ್ಪ ಅಮ್ಮಂಗೆ ಹೇಳಿದೆ ವೆನ್ಯೂ ಬೇಡ, ಹಾಗೆ ಮದುವೆಲ್ಲೂ ದೇವಸ್ಥಾನದಲ್ಲೂ ಮದುವೆ ಆದರೆ ಆಯಿತು ಅಂತ. ಬಟ್ ಅವ್ರು ಒಪ್ಕೋತಿಲ್ಲ, ಅಳಿಯಂದ್ರ ಜೊತೆ ಮಾತಾಡ್ತೀವಿ, ಸುಂದ್ರಿ ಜೊತೆ ಮಾತಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸುಂದ್ರಿ ಜೊತೆ ಮಾತಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ? ಅದಕ್ಕೋಸ್ಕರ ನಾನು ಕೂಡ ಸುಮ್ಮನೆ ಅದೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಇನ್ನೇನಪ್ಪ ಮಾಡೋದು, ನಾನು ಗ್ರಹಚಾರ ಕೆಟ್ಟಿದೆ, ಏನು ಮಾಡಬೇಕು ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ತಾಂಡವ್ ಹೇಳ್ತಿದ್ರೆ, ಯಾಕೆ ತಾಂಡವ್ ಅಂಥದ್ದು ಏನಾಯಿತು ಅಂತ ಕೇಳ್ತಿದ್ದಾರೆ. ಈ ಕಡೆ ತಾಂಡವ್ ಅಂಥದ್ದು ಏನಾಯಿತು ಅಂತ ಕೇಳ್ತಿದ್ಯಲ್ಲ ಶ್ರೇಷ್ಠ, ಮನೇಲಿ ಆ ಭಾಗ್ಯ ಹೆಚ್ಕೊಂಡಿದ್ದಾಳೆ, ನನಗೆ ಆರ್ಡರ್ ಮಾಡ್ತಾಳೆ, ನನಗೆ ಹೇಗಿರಬೇಕು ಅಂತ ಹೇಳ್ತಾಳೆ, ನಿನ್ನ ಜೊತೆ ಸಹವಾಸ ಮಾಡಬಾರ್ದಂತೆ, ನಿನ್ನ ಜೊತೆ ಮಾತನಾಡಬಾರ್ದಂತೆ, ಎಷ್ಟೆಲ್ಲ ಮಾಡ್ತಾಳೆ ಗೊತ್ತಾ, ಎಚ್ಚರಿಕೆ ಕೊಡ್ತಿದ್ದಾಳೆ ನನಗೇನೆ. ಆ ಪೀಡೆ ನನ್ನ ಲೈಫ್ಗೆ ದೃಷ್ಟಿ ಬಿಟ್ಟು ಇದ್ದಾಗ ಅವಳನ್ನ ಹೇಗೆ ತೊಲಗಿಸ್ಬೇಕು ಅಂತ ಅನ್ಕೋತಾ ಇದ್ರೆ ಪದೇ ಪದೇ ಹೆವಿ ಸ್ಟ್ರಾಂಗ್ ಆಗ್ತಿದ್ದಾಳೆ, ನನ್ನೇ ಕಂಟ್ರೋಲಿಗೆ ತೊಗೊಳೋಕೆ ಮಾಡ್ತಿದ್ದಾಳೆ ಅಂದ ತಕ್ಷಣ ಈ ಕಡೆ ಶ್ರೇಷ್ಠ, ಹೌದಾ, ನೀನೇನು ಯೋಚನೆ ಮಾಡಬೇಡ ತಾಂಡವ್, ನೀನು ನಾನು ಸೇರಿಕೊಂಡು ಇಬ್ಬರು ಕೂಡ ಅವಳನ್ನ ಹೇಗೆ ಹೊರಗಡೆ ದಬ್ಬೋದು ಅನ್ನೋದನ್ನು ಪ್ಲ್ಯಾನ್ ಮಾಡೋಣ ಅಂತ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯ ತನ್ನ ತಂಗಿ ಪೂಜಾ ಜೊತೆ ಅದೇ ಒಂದು ಶಾಪಿಂಗ್ ಸೆಂಟರ್ಗೆ ಬಂದಿದ್ದಾರೆ. ಅವರಿಬ್ಬರು ಕೂಡ ಶಾಪಿಂಗ್ ಮಾಡೋಕೆ ಬಂದಿದ್ದಾರೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ನೋಡೇ ಬಿಟ್ಲ ಭಾಗ್ಯ ಪೂಜಾನ. ನೋಡಿದ್ದೇ ತಡ ಈ ಕಡೆ ತಾಂಡವ್ನ ಅಲ್ಲಿಂದ ಕರ್ಕೊಂಡು ಹೋಗೋದಂತೂ ಇಲ್ಲ. ಹಾಗೆ ಕಾಣ್ದಾಗೆ ತನ್ನ ಶಾಪಿಂಗ್ನ ಕಂಪ್ಲೀಟ್ ಮಾಡ್ಕೊಳ್ಳೋ ಕಡೆನೇ ಹೋಗ್ತಾರೆ. ಹಾಗಿದ್ರೆ ಒಂದೇ ಶಾಪಿಂಗ್ ಮಾಲಲ್ಲಿದ್ದಾರೆ ಇಬ್ರು ಕೂಡ ಮುಖಾಮುಖಿ ಆಗ್ಬೇಡ ತಾಯಿ, ತಾನೇ ತಾಂಡವ್ನ ಸಂಪರ್ಕಕ್ಕೂ ಹೋಗಬಾರ್ದು ಅಂದಿದ್ರು. ಬಟ್ ಮತ್ತೆ ಸ್ಯಾರಿ ಶಾಪಿಂಗ್ ಇದು ಎಲ್ಲವೂ ಕೂಡ ಭಾಗ್ಯಗೆ ಅನುಮಾನ ತರಿಸುತ್ತಾ ಇಬ್ಬರು ಮುಖಾಮುಖಿ ಆಗೇ ಬಿಡುತ್ತಾ ಭಾಗ್ಯ ತಾಂಡವ್ ಜೊತೆಗೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.